Honnavar taluk ಆಸ್ಪತ್ರೆಯಲ್ಲಿ ಅವಧಿ ಮೀರಿದ ಔಷಧದ ಬಗ್ಗೆ ಮಾಧ್ಯಮದಲ್ಲಿ ಪ್ರಕಟವಾದ ವರದಿ ಕುರಿತು ತಾಲೂಕು ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಮಾಧ್ಯಮದವರಿಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಅವಧಿ ಮೀರಿದ ಔಷಧಿಗಳ ವಿಚಾರದಲ್ಲಿ ನಮ್ಮ ಆಸ್ಪತ್ರೆಯು ಇಲಾಖೆಯ ಮಾರ್ಗಸೂಚಿಯಂತೆ ಕಾರ್ಯನಿರ್ವಹಿಸುತ್ತಿದ್ದು, ಯಾವುದೇ ಕಾರ್ಯಲೋಪವಾಗಿಲ್ಲ. ಆಸ್ಪತ್ರೆಗಳಲ್ಲಿ ಔಷಧಗಳ ಕೊರತೆ ಮತ್ತು ಹೆಚ್ಚುವರಿ ದಾಸ್ತಾನು ಉಂಟಾಗುವುದು ಸಹಜ ಪ್ರಕ್ರಿಯೆಯಾಗಿದ್ದು, ಔಷಧಿಗಳ ಸಂಗ್ರಹ ಜಾಸ್ತಿ ಇದ್ದಾಗ ನಿಯಮದಂತೆ ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಿಗೆ ಮತ್ತು ಸರ್ಕಾರಿ ಔಷಧ ಸಂಗ್ರಹಣಾ ವಿಭಾಗಕ್ಕೆ ಮಾಹಿತಿ ನೀಡಲಾಗಿದೆ ಎಂದರು.
ಆಸ್ಪತ್ರೆಯಲ್ಲಿ ಔಷಧಗಳ ಕೊರತೆ ಮತ್ತು ಹೆಚ್ಚುವರಿ ದಾಸ್ತಾನು ಉಂಟಾಗುವುದು ಒಂದು ಸಹಜ ಪ್ರತಿಕ್ರಿಯೆಯಾಗಿದೆ. ಔಷಧಗಳ ಸಂಗ್ರಹ ಜಾಸ್ತಿ ಇದ್ದಾಗ ನಿಯಮದಂತೆ ನಾವು ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಿಗೆ ಮತ್ತು ಸರ್ಕಾರಿ ಔಷಧ ಸಂಗ್ರಹಕ್ಕೆ ವಿಭಾಗಕ್ಕೆ ಮಾಹಿತಿಯನ್ನು ನೀಡಿ, ಆ ಸಂದರ್ಭದಲ್ಲಿ ಅವರು ಯಾರು ಒಂದು ರೆಸ್ಪಾನ್ಸ್ ಕೊಡಲಿಲ್ಲ ಅಂದರೆ ಅದನ್ನು ನಾವು ನಿಯಮಾನುಸಾರ ಅದನ್ನು ಡಿಸ್ಪೋಸ್ ಮಾಡುವಂಥ ಒಂದು ಇರ್ತದೆ. ಆಸ್ಪತ್ರೆಯಲ್ಲಿ ಬಹುತೇಕ ಔಷಧ ಸರ್ಕಾರಿ ಔಷಧ ಸಂಗ್ರಹಾಲಯದಿಂದ ವಿತರಣೆಯಾಗಿದೆ ಮತ್ತು ಈ ತುರ್ತು ಚಿಕಿತ್ಸೆಗೆ ಅಗತ್ಯವಿರುವಂಥ ಔಷಧಗಳನ್ನು ಮಾತ್ರ ನಿಯಮಾನುಸಾರ ನಾವು ಟೆಂಡರ್ ಪ್ರಕ್ರಿಯೆ ಪ್ರಕ್ರಿಯೆ ಮಾಡಿ ಒಳಪಟ್ಟು ಈ ಔಷಧವನ್ನು ಖರೀದಿಸಿ ಖರೀದಿಸ್ತಾ ಇದ್ದೀವಿ. ಈಗ ಅವರ ದೂರಿನ ಪ್ರಕಾರ ನಾವು ಯಾವುದೇ ಒಂದು ಅದನ್ನು ನಿಯಮಾನುಸಾರವೇ ಈ ಔಷಧವನ್ನು ನಾವು ಖರೀದಿಸಿದ್ದೇವೆ ಮತ್ತು ಬೇರೆ ಯಾವುದೇ ಇದರಿಂದ ಒಂದು ಅವ್ಯವಹಾರ ಇಲ್ಲಿ ನಡೆಯಲಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ ಆಸ್ಪತ್ರೆಗೆ ಸಾಧಾರಣ ಒಂದು ಎಂಟುನೂರಿಂದ ಒಂದು ಸಾವಿರ ಜನ ಬರ್ತಾರೆ. ಅದರ ಪ್ರಕಾರ ಅದರ ಅವಶ್ಯಕತೆಗೆ ಅನುಗುಣವಾಗಿ ನಮ್ಮ ಆರೋಗ್ಯ ರಕ್ಷಾ ಸಮಿತಿಯಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ ಅದನ್ನು ಇಟ್ಟು ಮತ್ತು ಅದು ಇಂಡೆಂಟನ್ನು ನಮ್ಮ ಎಲ್ಲ ವಾರ್ಡ್ಗಳಿಂದ ಪಡೆದು ಅದರ ಪ್ರಕಾರ ನಾವು ಖರೀದಿಯನ್ನು ಮಾಡ್ತೇವೆ. ಮೂರು ಹಂತದಲ್ಲಿ ಅದನ್ನು ಡಿಸ್ಪೋಸ್ ಮಾಡ್ತೇವೆ. ಒಂದು, ಅವಧಿ ಮುಗಿದ ಒಂದು ಮೂರು ತಿಂಗಳ ಮೊದಲೇ ನಾವು ಬೇರೆ ಬೇರೆ ಆಸ್ಪತ್ರೆಗಳಿಗೆ ಕಳಿಸ್ತೀವಿ, ಈ ಔಷಧ ನಮ್ಮ ಹತ್ರ ಎಕ್ಸಸ್ ಇದೆ, ಅದನ್ನು ನಿಮ್ಗೆ ಬೇಕಾದರೆ ತಗೊಳ್ಳಿ ಅಂತ. ಯಾಕಂದರೆ ಎಲ್ಲ ಹಾಸ್ಪಿಟ್ಲಲ್ಲೂ ಒಂದೇ ರೀತಿಯ ಔಷಧಗಳು ಇರುವುದರಿಂದ ಕೆಲವರು ಬೇಡಿಕೆಯನ್ನು ತಗೊಳ್ಳೋದಿಲ್ಲ, ನಮ್ಗೆ ಬೇಡ ಅಂತ ಹೇಳ್ತಾರೆ. ಆದರೆ ಎರಡನೇದಾಗಿ ನಾವು ಅದನ್ನು ಅವಧಿ ಮುಗಿದ ಮೇಲೆ ಅದನ್ನು ನಾವು ವೇರ್ ಹೌಸಿಗೆ ವಾಪಸ್ ಮಾಡ್ತೇವೆ. ವೇರ್ ಹೌಸ್ನಲ್ಲಿ ನಾವು ಈ ಸಲ ಲೆಟ್ರನ್ನೆಲ್ಲ ಬರೆದುಕೊಂಡು ತಗೊಂಡಾಗ ಅವರು ಅಲ್ಲೇ ಇಟ್ಕೊಳ್ಳಿ ಅನ್ನೋದು ಒಂದು ಒಂದು ಆದೇಶ ಇತ್ತು, ಅದನ್ನು ಮಾಡಿದ್ವು. ಅದನ್ನು ಬಿಟ್ಟರೆ ನಾವು ಉಳಿದ ಔಷಧವನ್ನು ನಾವು ನಮ್ಮ ಜನ ನಮ್ಮ ಸಿ ಟಿ ಪಿ ಇದಿರ್ತದೆ, ವೈದ್ಯ ತ್ಯಾಜ್ಯ ನಿರ್ವಹಣಾ ಘಟಕ ಇರ್ತದೆ, ಅಲ್ಲಿ ನಾವು ಕಳಿಸ್ತೇವೆ. ಸ್ವಲ್ಪ ಹೆಚ್ಚು ಸಮಯದ ಇದರಲ್ಲಿ ಇರೋದ್ರಿಂದ ನಾವೊಂದು ಕೆಲವು ಔಷಧಗಳು ಮೇಲೆ ಇದ್ದು ಅದನ್ನು ಬಿಟ್ಟು ನಾವು ಯಾವುದೇ ರೀತಿಯಿಂದ ಔಷಧವನ್ನು ಮತ್ತು ಈಗೀಗ ಖರೀದಿ ಜನ ಜಾಸ್ತಿ ಆದ್ರಿಂದ ಯಾವುದೇ ಔಷಧಗಳು ಹಾಗೆ ಇರುವುದಿಲ್ಲ.
ಈ ವೇಳೆ ಡಾಕ್ಟರ್ ಕೃಷ್ಣಾಜಿ ಉಪಸ್ಥಿತರಿದ್ದರು. ನಾಗರಾಜ್ ಜೊತೆಗೆ ರಾಜೇಶ್, Nudisiri news, Honnavar.